ಹಾಯ್ ಹಲೋ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಸ್ಪ್ರಿಂಕ್ಲರ್ ಹಚ್ಚೀನಿ. ಸ್ಪ್ರಿಂಕ್ಲರ್ ಹಚ್ಚೀನಿ, ಹೊಡ್ಯಾಕತ್ತಾವ ನೋಡ್ರಿ. ಉಳ್ಳಾಗಡ್ಡಿಗೆ ಸ್ಪ್ರಿಂಕ್ಲರ್ ಹಚ್ಚೇವ್ರಿ. ಮತ್ತು ಗೊಬ್ಬರ ಹೋಗುದು ಇದಕ್ಕೆ ಸ್ಪ್ರಿಂಕ್ಲರ್ ಹಚ್ಚೇವ್ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಹೊಡ್ಯಾಕತ್ತಾವ ಸ್ಪ್ರಿಂಕ್ಲರ ನೋಡ್ರಿ. ಅಲ್ಲಿ ನಾ ಅಪ್ಪರ್ ಬರಾಕತ್ತಾರ ಗೊಬ್ಬರ ಹೋಗುದು ಉಳ್ಳಾಗಡ್ಡಿಗೆ. ಈಗ ನಾನು ಸ್ಪ್ರಿಂಕ್ಲರ್ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಹಲೋ ಫ್ರೆಂಡ್ಸ್, ನೋಡ್ರಿ ಫ್ರೆಂಡ್ಸ, ಈ ಕಡೆ ಕಸ ತೆಗ್ದೈತಿ, ಎಷ್ಟು ಸ್ವಚ್ಛ ಐತಿ. ಈ ಕಡೆ ಕಸ ಐತಿ ನೋಡ್ರಿ, ಕಸ ಐತಿ ಈ ಕಡೆ. ಇನ್ನ ಆಳುಗಳು ಇವತ್ತು ಬರ್ತಾವು. ಇನ್ನ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ್ ಕಸ ತೆಗೆದು. ಈ ಕಡೆ ತೆಗ್ದೈತಿ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಅಲ್ಲಿ ಸ್ಪ್ರಿಂಕ್ಲರ್ ಹಚ್ಚದ್ ನೋಡ್ರಿ ಫ್ರೆಂಡ್ಸ್. ಸ್ಪ್ರಿಂಕ್ ಸ್ಪ್ರಿಂಕ್ಲರ್ ಹಚ್ಚಿ ನಾನು ನೋಡ್ರಿ, ಸ್ಪ್ರಿಂಕ್ಲರ್ ಹೊಡ್ಯಾಕತ್ತಾವು. ಎಷ್ಟು ಸ್ಪ್ರಿಂಕ್ಲರ್ ಹೊಡ್ಯಾಕತ್ತಾವ ಅಂದ್ರ ನೋಡ್ರಿ ಫ್ರೆಂಡ್ಸ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಸ್ಪ್ರಿಂಕ್ಲರ್ ಹೊಡ್ಯಾಕತ್ತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹೊಡ್ಯಾಕತ್ತಾವು. ಈ ಕಡೆ ಸದಿ ತೆಗೆದು ಈಗ ನೀರು ಬಿಟ್ಟೈತಿ ನೋಡ್ರಿ, ನೀರು ಉಣ್ಸಾಕತೈತಿ. ಈ ಕಡೆ ಕಸ ಎಲ್ಲ ತೆಗೆದು ಈಗ ಇವತ್ತು ಕಾರಂಜಿ ಸ್ಪ್ರಿಂಕ್ಲರ್ ಜೋಡ್ಸೈತಿ ನೋಡ್ರಿ ಫ್ರೆಂಡ್ಸ. ಸ್ಪ್ರಿಂಕ್ಲರ್ ಜೋಡ್ಸೈತಿ, ಹಿಂಗೆ ಹೊಡ್ಯಾಕತ್ತಾವ ನೋಡ್ರಿ ಸಣ್ಣಗೆ.